ಬೆಂಗಳೂರಿಗರಿಗೆ ಆಟೋ ದರ ಏರಿಕೆಯ ಶಾಕ್. ಆಗಸ್ಟ್ ಒಂದರಿಂದ ನೂತನ ದರ ಜಾರಿ. ಪ್ರತಿ ಕಿಲೋಮೀಟರ್ಗೆ ಆರು ರೂಪಾಯಿಯಷ್ಟು ಹೆಚ್ಚಳ. ಬೆಂಗಳೂರು ನಗರ ವ್ಯಾಪ್ತಿಯಲ್ಲಿ ಆಟೋ ರಿಕ್ಷಾ ಪ್ರಯಾಣ ದರವನ್ನು ಪರಿಷ್ಕರಿಸಲಾಗಿದ್ದು, ಆಗಸ್ಟ್ ಒಂದರಿಂದ ಜಾರಿಗೆ ಬರಲಿದೆ. ಬೆಂಗಳೂರು ನಗರ ಜಿಲ್ಲಾ ಮತ್ತು ಪ್ರಾದೇಶಿಕ ಸಾರಿಗೆ ಪ್ರಾಧಿಕಾರ ಈ ಅಧಿಸೂಚನೆಯನ್ನು ಹೊರಡಿಸಿದೆ. ಈ ದರ ಪರಿಷ್ಕರಣೆ ಸಾರ್ವಜನಿಕ ವಲಯದಲ್ಲಿ ಮಿಶ್ರ ಪ್ರತಿಕ್ರಿಯೆಗೂ ಕೂಡ ಕಾರಣವಾಗಿದೆ. ಕನಿಷ್ಠ ದರ ಮೊದಲ ಎರಡು ಕಿಲೋಮೀಟರ್ಗೆ ಮೂವತ್ತಾರು ರೂಪಾಯಿ, ಅಂದರೆ ಮೂರು ಜನ ಪ್ರಯಾಣಿಸಬಹುದು. ನಂತರದ ಪ್ರತಿ ಕಿಲೋಮೀಟರ್ ದರ ಹದಿನೆಂಟು ರೂಪಾಯಿ ಆಗಿದೆ. ಕಾಯುವಿಕೆಯ ದರ ಮೊದಲ ಐದು ನಿಮಿಷ ಉಚಿತ, ಮೊದಲ ಐದು ನಿಮಿಷದ ನಂತರ ಪ್ರತಿ ಹದಿನೈದು ನಿಮಿಷ ಅಥವಾ ಅದರ ಭಾಗಕ್ಕೆ ಹತ್ತು ರೂಪಾಯಿ. ಪ್ರಯಾಣಿಕರ ಲಗೇಜು ದರ ಮೊದಲ ಇಪ್ಪತ್ತು ಕೆಜಿಗೆ ಉಚಿತ, ಮೊದಲ ಇಪ್ಪತ್ತು ಕೆಜಿಯಿಂದ ನಂತರ ಪ್ರತಿ ಇಪ್ಪತ್ತು ಕೆಜಿಗೆ ಅಥವಾ ಅದರ ಭಾಗಕ್ಕೆ ಐದರಿಂದ ಹತ್ತು ರೂಪಾಯಿ. ಇನ್ನು ಗರಿಷ್ಠ ಪ್ರಯಾಣಿಕರ ಲಗೇಜು ಐವತ್ತು ಕೆಜಿಗೆ. ರಾತ್ರಿ ವೇಳೆ ಅಂದರೆ ರಾತ್ರಿ ಹತ್ತರಿಂದ ಬೆಳಗಿನ ಜಾವ ಐದು ಗಂಟೆಯವರೆಗೆ ಸಾಮಾನ್ಯ ದರ ಪ್ಲಸ್ ಸಾಮಾನ್ಯ ದರದ ಅರ್ಧ ಪಟ್ಟು ಹೆಚ್ಚು. ಇನ್ನು ಪರಿಷ್ಕೃತ ದರಗಳು ಮೀಟರ್ನಲ್ಲಿ ಪ್ರದರ್ಶನವಾಗ್ತಾ ಇದ್ದಂತೆ ಮೀಟರ್ಗಳನ್ನು ಎರಡು ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ ಮೂವತ್ತ ಒಂದರ ಒಳಗಾಗಿ ಪುನಃ ಸತ್ಯಾಪನೆ ಮಾಡಿ ಮುದ್ರೆ ಹಾಕಿಸಿಕೊಳ್ಳುವಂತೆ ಪ್ರಾಧಿಕಾರ ಇದಕ್ಕೆ ಸೂಚನೆಯನ್ನ ನೀಡಿದೆ. ಇನ್ನು ಈ ದರ ಪರಿಷ್ಕರಣೆಯ ಕುರಿತು ಕರ್ನಾಟಕ ರಕ್ಷಣಾ ವೇದಿಕೆ ಆಟೋ ಘಟಕದ ಉಸ್ತುವಾರಿ ಹಾಗೆ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿರುವ ಕುಮಾರ್ ಅವರು ತೀವ್ರ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಮೊದಲು ಎರಡು ಕಿಲೋಮೀಟರ್ ತನಕ ಮೂವತ್ತು ರೂಪಾಯಿ ಇತ್ತು, ಈಗ ಮೂವತ್ತಾರಕ್ಕೆ ಪರಿಷ್ಕರಿಸಿ ಆರು ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಇದು ಮಾಡುವುದಕ್ಕಿಂತ ಸುಮ್ಮನಿರುವುದು ಒಳ್ಳೆಯದಿತ್ತು ಅಂತ ಅವರು ಹೇಳಿದ್ದಾರೆ. ಇನ್ನು ಲಗೇಜ್ ಶುಲ್ಕದ ಬಗ್ಗೆ ಮಾತನಾಡಿದಂತಹ ಕುಮಾರ್ ಅವರು, ಟ್ರಾಫಿಕ್ನವರು ಲಗೇಜ್ ಹಾಕಿದ್ರೆ ಫೈನ್ ಹಾಕ್ತಾರೆ, ಆದರೆ ಸಾರಿಗೆ ಪ್ರಾಧಿಕಾರ ಐವತ್ತು ಕೆಜಿ ತನಕ ಲಗೇಜ್ ಹಾಕಲು ಅವಕಾಶ ಕೊಟ್ಟಿದ್ದಾರೆ ಅಂತ ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಈಗಿನ ಆಟೋ ದರವೇ ಹೆಚ್ಚಿದೆ, ಅಲ್ಲದೆ ಮಿನಿಮಮ್ ಮೇಲೆಯೇ ಜಾಸ್ತಿ ತಗೋತಾ ಇದ್ದಾರೆ. ಆಟೋ ಪ್ರಯಾಣಿಕರಿಗೆ ಈ ದರ ಪರಿಷ್ಕರಣೆ ಜೇಬಿಗೆ ಸುಖ ಸುಮ್ಮನೆ ಭಾರವಾಗ್ತಾ ಇದೆ. ಓಲಾ ಊಬರ್ ಆಟೋ ದರವೂ ಕೂಡ ಜಾಸ್ತಿ ಇದೆ. ಪ್ರಯಾಣಿಕರು ಕರೆದ ಕಡೆ ಆಟೋ ಚಾಲಕರು ಬರುವುದಿಲ್ಲ. ಕರೆದ ಕಡೆ ಬರಬೇಕು ಅಂದ್ರೆ ಮತ್ತೆ ಹೆಚ್ಚುವರಿಯಾಗಿ ಹಣ ಕೊಡಬೇಕು ಅಂತ ಅವರು ಹೇಳಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.